ಸುಮ್ಮನೆ ಕೂಡಂದ್ರೆ ಯಾರೂ ಕರೆದ್ರೂ ಬರಲ್ಲ. ಯಾಕೆ Raichur ತುಂಬ ಯಾರೂ ಇಲ್ಲ, ಇಷ್ಟೇ ಮಂದಿ ಇದ್ದೀವಿ ನಾವು. ಯಾಕಂದರೆ ಅದು ಸುಕೃತ ಬೇಕು, ಜನ್ಮದ ಪುಣ್ಯ ಬೇಕು, ಸುಮ್ಮನೆ ಬರೋದಲ್ಲ. ಜನ್ಮ ಜನ್ಮಾಂತರಗಳಿಂದ ಪುಣ್ಯದ ಫಲ ಬುತ್ತಿ ಕಟ್ಟಿಗೆ ಬಂದಿದ್ವಿ ಅಂದರೆ ನಾವು ಈ ಒಂದು ಫಲವನ್ನು ಊಟ ಮಾಡಕ್ಕೆ ಬರ್ತದೆ. ಇದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಎಷ್ಟು ಒದ್ದಾಡಿದ್ರೂ ಸಾಧ್ಯ ಇಲ್ಲ. ಅದಕ್ಕೆ ಯಾವ ದೇವರು ದೇವರಲ್ಲ, ಶ್ವಾಸವೇ ದೇವರು. ಗುರುಗಳು ಹೇಳ್ತಾರ, ಶ್ವಾಸವೇ ಗುರು. ಗುರುಗಳು ಶ್ವಾಸವೇ ಗುರು. ಶ್ವಾಸ ಇದ್ದರೆ ನಾವು, ಶ್ವಾಸ ಇರ್ಲಿಕ್ಕಪ್ಪ ಅಂದರೆ ನಾವು ಯಾರು ಅಲ್ಲ. ಇನ್ನು ಶ್ವಾಸ ಹೆಂಗೆ ಉತ್ಪನ್ನ ಆಯಿತು, ಪ್ರಾಣವಾಯು ಹೆಂಗಾಯ್ತು? ಅದಕ್ಕೆ 5 ವಾಯುಗಳಲ್ಲಿ ನಮ್ಮ ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಎಂಬ 5 ಪಂಚಪ್ರಾಣಗಳು. ಇದಕ್ಕೆ ಕೈವಲ್ಯ ಪದ್ಧತಿಯಲ್ಲಿ ಪಂಚಪ್ರಾಣಗಳು. ಈ ಪಂಚಪ್ರಾಣಗಳು ಹೆಂಗೆ ಕೆಲಸ ಮಾಡ್ತಾವ ಅಂಬುದನ್ನು ಬಹಳ ಅದ್ಭುತವಾದ ವರ್ಣನೆ. ಪ್ರಾಣ ಏನು ಕೆಲಸ ಮಾಡ್ತದ, ಅಪಾನ ಏನು ಕೆಲಸ ಮಾಡ್ತದ, ಉದಾನ ಏನು ಕೆಲಸ ಮಾಡ್ತದ, ಸಮಾನ ಏನು ಕೆಲಸ ಮಾಡ್ತದ, ವ್ಯಾನ ಏನು ಕೆಲಸ ಮಾಡ್ತದ. ಈ ರೀತಿ ನಮ್ಮ ದೇಹದಲ್ಲಿ ಇದ್ದುಕೊಂಡು ಕೇಸಿ ಪ್ರಾಣ ನಮ್ಮನ್ನು ಶುದ್ಧೀಕರಿಸ್ತಾ ನಮ್ಮಲ್ಲಿ ಚೈತನ್ಯರಾಗಿ ಆರೋಗ್ಯದಿಂದ ಇಡ್ತದೆ. ಅದಕ್ಕೆ ಪತಂಜಲಿ ಮಹರ್ಷಿಗಳು ಏನು ಹೇಳಿದ್ರು? ಅನುಲೋಮ ವಿಲೋಮ ಅಂದರು. ಇಲ್ಲಿ ಬುದ್ಧ ಮಹರ್ಷಿಗಳು ಮಹಾದೇವರು ಏನು ಹೇಳಿದ್ರು? ಆನ ಅಪಾನ ಸತಿ. ಆನ ಅಂದರೆ ಶ್ವಾಸನ ತಗೊಳ್ಳೋದು, ಅಪಾನ ಅಂದರೆ ಶ್ವಾಸನ ಬಿಡೋದು, ಸತಿ ಅದರ ಜೊತೆಗೂಡಿರುವುದೇ ಸತಿ. ಅದಕ್ಕೆ ಶರಣರು ಹೇಳ್ತಾರೆ ಒಂದು ಪದ್ಯದಲ್ಲಿ ಏನು ಹೇಳ್ತಾರ, ಮಂಗಳಾರತಿ ಪದ್ಧತಿ ಮಾಡ್ಯಾರ. ಮಂಗಲಾರತಿ ಬೆಳಗ್ಗೆ ಮಹಾಮಂತ್ರ ದುಡಿಯನಿಗೆ ಕಂಗಳ ಕಳೆಹಿಡ ತಿಂಗಳ ಮಧ್ಯದ ಸಂಗಮನ ಚಂದ್ರ. ಈಡ ಮತ್ತು ಪಿಂಗಳ ನಾಡಿ ಮಧ್ಯೆ ಇರ್ತಕ್ಕಂಥದ್ದೇ ಸುಷ್ಮನಾಡಿ. 72,000 ನಾಡಿಗಳು ನಮ್ಮ ದೇಹದಲ್ಲಿ ಆಗುತ್ತೆ. ಎಷ್ಟು? 72,000 ನಾಡಿ. ಆ 72,000 ನಾಡಿಗಳಲ್ಲಿ 10 ನಾಡಿಗಳು ಮುಖ್ಯವಾಗಿರ್ತಕ್ಕಂಥವು. ಇನ್ನು 10 ನಾಡಿಗಳಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥವು 3 ನಾಡಿಗಳು. ಇನ್ನು ಅತಿ ಮುಖ್ಯವಾಗಿರ್ತಕ್ಕಂಥವು 3 ನಾಡಿಗಳು. ಅವು ಯಾವುವು ಅಂದರೆ ಈಡ ಮತ್ತು ಪಿಂಗಾಳ, ಮತ್ತೆ ಇನ್ನೊಂದು ಯಾವುದು? ಸುಷ್ಮನ ನಾಡಿ.
ಈ ಸುಷುಮ್ನ ನಾಡಿ ಜಾಗೃತಿ ಮಾಡೋದಕ್ಕೆ ನಾವು ಶ್ವಾಸ ಉಚ್ಛ್ವಾಸವನ್ನು ಏನು ಮಾಡ್ತೀವಿ. ಯಾವಾಗ ಶ್ವಾಸ ಎಲ್ಲಿ ಎರಡು ಭ್ರುಕುಟಿಗಳ ಮಧ್ಯೆ ಹೋಗಿ ಮತ್ತೆ ಆಮೇಲೆ ಕೆಳಗೆ ಬಂದು ಅದು ಯಾವಾಗ ಆಕ್ಟಿವ್ ಆಗ್ತದೆ ಅಂತ ಆಗ್ತದೆ ಹೋಗ್ತದೋ, ಆ ಮಧ್ಯದ ನಾಡಿ ಏನಾಗ್ತದ, ತಾನೇ ಓಪನ್, ತಾನೇ ಓಪನ್. ಅದಕ್ಕೆ ಸರಳವಾದ ವಿಧಾನವಾಗಿ ತೋರಿಸಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಂದರೆ ಬ್ರಹ್ಮ ಋಷಿಗಳಾಗಿರ್ತಕ್ಕಂಥ ಪತ್ರೀಜಿ ಮಹಾಗುರುಗಳು. ಸರಳ, ಇಷ್ಟೆಲ್ಲ ಕಷ್ಟಪಡಬೇಡ್ರಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ ಅಂತ ಹೋಗ್ಬೇಡ್ರಿ. ಧ್ಯಾನ ಬಂದ್ಬಿಡ್ರಿ ಸೀದಾ. ಧ್ಯಾನ ಬಂದ್ಬಿಡ್ರಿ ಸೀದಾ. ಅದಕ್ಕೆ ಧ್ಯಾನದ ಜೊತೆಗೆ ಶ್ವಾಸವನ್ನು ತಗಂತ, ಶ್ವಾಸವನ್ನು ಬಿಡುತ್ತಾ, ಆ ಶ್ವಾಸದ ಜೊತೆ ಅನುಸಂಧಾನ ಯಾವಾಗ ಮಾಡ್ಕೊಂತಾರೋ ನಿಮ್ಮನ್ನು ನೀವು ಗುರುತಿಸೋಕೆ ಸಾಧ್ಯ ಆಗ್ತದ, ನೀವು ಯಾರು ಅಂತ ತಿಳಿಯೋಕೆ ಸಾಧ್ಯ ಆಗ್ತದ. ಅದಕ್ಕೆ ಒಬ್ಬರು ಮಹಾತ್ಮರು ಹೇಳ್ತಾರೆ, ಗಾಯ ಗಾಯತ್ರಿಬ್ಬರು ಮಹಾಘನತೆಯೊಳು ಉದ್ಭವಿಸಿ ಮಾಯ ರೂಪದಲ್ಲಿ ಕಾಯಪುರದೊಳಗೆ ಅರಳುತ್ತಿದ್ದಾರೆ. ಗಾಯ ಗಾಯತ್ರಿ ಯಾರು ಅಲ್ಲ, ಗಾಯ ಮತ್ತು ಗಾಯತ್ರಿ ಇಬ್ಬರು ಮಹಾಘನತೆಯೊಳು ಉದ್ಭವಿಸಿ, ಈ ಭೂಲೋಕದಲ್ಲಿ ಉದ್ಭವಿಸಿ, ಮಾಯ ರೂಪದಲ್ಲಿ, ಮಾಯಾ ರೂಪದಲ್ಲಿ ಕಾಯಪುರದೊಳಗೆ, ಇದು ಶರೀರ ಕಾಯ, ಈ ಕಾಯಪುರದೊಳಗೆ ಆಡ್ತಿರ್ತಾರೆ. ಯಾರು? ಎಲ್ಲಿ ಹುಡುಕಾಡ್ತೀರಿ ಗಾಯ ಗಾಯತ್ರಿನ? ಗಾಯತ್ರಿ ದೇವಿ ಹೊರಗೆ ಕಟ್ಟಿಗೆ ಮಾಡಿ ಕಿಸ್ಕೊಂಡ್ಸಿ ಗಾಯತ್ರಿ ದೇವಿನ? ಇಲ್ಲ. ಗಾಯ ಅಂದರೆ ಶಿವ, ಗಾಯತ್ರಿ ಅಂದರೆ ಶಕ್ತಿ. ಎಲ್ಲಾರವರು? ನಮ್ಮೊಳಗಾರ. ಅವರಿಬ್ಬರು ಎಲ್ಲಾರ? ಚಂದ್ರನಾಡಿ ಶಕ್ತಿ ನಾಡಿ, ಸೂರ್ಯನಾಡಿ ಶಿವನಾಡಿ. ಗಾಯ ಶಿವನಾಡಿ, ಸೂರ್ಯನಾಡಿ ಶಿವ, ಗಾಯತ್ರಿ ಶಕ್ತಿ ನಾಡಿ. ಅದಕ್ಕೆ ಪರಮಾತ್ಮಗ ಅರ್ಧನಾರೀಶ್ವರ ಅಂತ ಹೆಸರು ಬಂತು. ಈ ಕಡೆ ಒಂದು ಭಾಗ ಪುರುಷಂದು, ಒಂದು ಭಾಗ ಇಲ್ಲಿ ಶಕ್ತಿ ದೇವತೆ ಯಾರು? ಫಸ್ಟಿಗೆ ಚಂದ್ರನಾಡಿಂದಲೇ ಶ್ವಾಸ ಶುರುವಾಗ್ತದೆ. ಮತ್ತೆ ವಿಲೋಮ ಮಾಡೋಕಲ್ಕ ಏನಾಗ್ತದೆ? ಸೂರ್ಯನಾಡಿಂದ ಹೊರಗೆ. ಈ ರೀತಿ ಗಾಯ ಗಾಯತ್ರಿ ಇಬ್ಬರು ಬೇರೆ ಎಲ್ಲಿ ಹುಡುಕಾಡಬೇಕಾಗಿಲ್ಲ. ಮಹಾಘನತೆಯೊಳು ಉದ್ಭವಿಸಿ, ಈ ಪ್ರಪಂಚ, ಈ ಲೋಕದಲ್ಲಿ ಉದ್ಭವಿಸಿ, ಈ ವಿಶ್ವದಲ್ಲಿ ಉದ್ಭವಿಸಿ, ಮಹಾಘನತೆಯೊಳು ಉದ್ಭವಿಸಿ ಮಾಯ ರೂಪದಲ್ಲಿ ಮತ್ತೆ ಆಕಾರ ಅದನ್ನು ಗಾಳಿಗೆ ಇಲ್ಲ, ಮಾಯಾ ರೂಪ ಇದೇ ಮಾಯಾ. ಮಾಯನ ಎಲ್ಲಿ ಹುಡುಕಾಡಕ್ಕೆ? ಎಲ್ಲಿ ಹುಡುಕಾಡ್ಬೇಕು ಮಾಯ? ಮಾಯಾ ರೂಪದಲ್ಲಿ ಮತ್ತೆ ಈ ಶರೀರದೊಳಗೆ ಸೇರ್ತದೆ. ಹೌದಲ್ಲ? ವಿಸ್ಮಯ, ಎಷ್ಟೊಂದು ವಿಸ್ಮಯ ನೋಡಿ. ಮಾಯಾ ರೂಪದಲ್ಲಿ ಈ ಕಾಯಪುರದೊಳಗೆ ಹೆಂಗ್ ಬಂದು ಸೇರುತ್ತೆ ಮಾಯಾ ರೂಪದಿಂದ? ಅದಕ್ಕೆ ಗರ್ಭಕೋಶ ಸತಿಗೆ ಹೋದಾಗ ಹಿರಣ್ಯ ಗರ್ಭನ ಒಂದು ಮುಖ್ಯ ಬರ್ತಕ್ಕಂಥ ಮಾತುಗಳು ಏನಪ್ಪ ಅಂದರೆ, ಪರಮಾತ್ಮ ಸೃಷ್ಟಿಯ ಕಾಲದಲ್ಲಿ ತನ್ನ ಅಂಶವನ್ನು ಹೆಂಗ್ ಸೇರಿಸಬೇಕಂತಂದ್ರೆ, ಬ್ರಹ್ಮರಂಧ್ರದ ಮುಖಾಂತರ ಪ್ರಸ್ತುತ ವಾಯು ಸಮಯದಲ್ಲಿ ಆ ಒಂದು ಗಾಳಿಯನ್ನು ಹೊರಗೆ ಕಳಿಸ್ತಾನೆ. ತಾಯಿಯ ಗರ್ಭದಲ್ಲಿದ್ದ ಆ ಸಮಯದಲ್ಲಿ, ತಾಯಿಯ ಗರ್ಭದಲ್ಲಿ ಎಷ್ಟು ತಿಂಗಳಲ್ಲಿ ಮಗುವಿಗೆ ಜೀವ ಕೊಡ್ತದೆ ಗೊತ್ತಾ? ವಾಯು ಕೊಡ್ತದ? ಯಾರಿಗೆ ಗೊತ್ತು? ಹೇಳಿ, ಮಾತಾಡಿ. ಹೌದಾ? ಹಾ, ಮಗು ರೊಟೇಷನ್ ಆಗ್ತದಲ್ಲ, ಯಾವಾಗ ಆಗ್ತದ? ಮಗು ಗರ್ಭದಲ್ಲಿ ತಿರುಗ್ತದಲ್ಲ?
5ನೇ ತಿಂಗಳಲ್ಲಿ.
4 ಹೋಗಿ 5 ತಿಂಗಳಲ್ಲಿ ಪ್ರಾಣವಾಯು ಒಳಗೋಗ್ತದೆ. ಅಲ್ಲಿ ತನ ಏನಿರ್ತದ? ಹೌದು, 5 ತಿಂಗಳಲ್ಲಿ ಜೀವ ಅಲ್ಲಿ ಉತ್ಪನ್ನ ಆಗ್ತದೆ. ಅಲ್ಲಿ ಪ್ರಾಣ ಸೃಷ್ಟಿ ಆಗ್ತದ ಮಗುವಿಗೆ. ಪ್ರಾಣ ಯಾವಾಗ ಸೃಷ್ಟಿ ಆಗ್ತದೋ ಆವಾಗ ತಿರುವಕ್ಕೆ ಶುರು ಆಗ್ತದೆ. ಅಲ್ಲಿ ತನ ಚೈತನ್ಯ ಭರಿತವಾಗಿರ್ತಕ್ಕಂಥ ಭಗವಂತ ಆಕೃತಿಯನ್ನು ರಚನೆ ಮಾಡ್ತಕ್ಕಂಥ ಪರಮಾತ್ಮ ಅಲ್ಲಿ ನೆಲೆಸಿರ್ತಾನೆ. ಅದೇ ಚೈತನ್ಯ ಶಕ್ತಿ, ಅದೇ ಆತ್ಮಶಕ್ತಿ. ಆತ್ಮ ಶಿವಜೀವರುಗಳು ಭೇದವಿಲ್ಲ. ಶಿವನಿಗೆ ಮಾಯೆಯ ಉಪಾಧಿ, ಜೀವನಿಗೆ ಕಪಟ ವಿದ್ಯೆಗಳೇ ಉಪಾಧಿ ಅಂತ. ಶಿವನಿಗೆ ಮಾಯೆಯ ಉಪಾಧಿ, ಜೀವನಿಗೆ ಕಪಟ ವಿದ್ಯೆಗಳೇ ಉಪಾಧಿ. ಯಾಕೆ ಮರೆತು ಕುಂತಿದ್ದೀವಿ ಅನ್ನೋದಕ್ಕೆ ಈ ಉದಾಹರಣೆ ಹೇಳ್ತಾರೆ. ಯಾಕೆ ನಮ್ಮನ್ನು ನಾವು ಮರ್ತಿದ್ದೀವಿ? ನಮ್ಮಲ್ಲಿ ಕಪಟ ವಿದ್ಯೆಗಳೆಂಬ ಷಡ್ ವರ್ಗಗಳು ಕೂಡಿವೆ. ಯಾವ್ಯಾವು ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ ವರ್ಗಗಳಿಂದ ನಮ್ಮನ್ನು ನಾವು ಮರೆತು ಕೂತಿದ್ದೀವಿ. ಇವು ಯಾವಾಗಲಿಂದ ಬಂದವು ಅಂತಂದರೆ, ತಾಯಿ ಗರ್ಭದಲ್ಲಿ ನಾವಿದ್ದಾಗ ಪರಮಾತ್ಮನಲ್ಲಿ ಬೇಡ್ಕೊಂತಿದ್ದೀವಂತ ನಾವು. ಏ ಪರಮಾತ್ಮ, ಇನ್ನೊಂದು ಸಲ ಈ ಗರ್ಭಕ್ಕೆ ಬಂದಿನಿ ಅಂದ್ರೆ, ಈ ಜಠರಾಗ್ನಿಗೆ ಬಂದಿನಿ ಅಂದ್ರೆ, ಜಠರದಲ್ಲಿ ಇರ್ತಕ್ಕಂಥ ಹೊಲಸು ಎಲ್ಲೆಲ್ಲಿಲ್ಲ, ಹೇಸಿಗೆ ಕೂಡ ಬರ್ತದೆ ನೋಡು. ನಮ್ಮ ಒಂದು ಹೇಸಿಗೆ ನೋಡು, ಎಷ್ಟೊಂದು ನೊಂದ್ಕಂತೀವಿ. ನಮ್ಮ ಒಳಗೆ, ತಾಯಿ ಒಳಗಿರ್ತಕ್ಕಂಥ ಜಠರದಲ್ಲಿ ಏನೇನಾದ ರಕ್ತ, ಕೀವು, ಮಲವು, ಎಲ್ಲ. ಮತ್ತೆ ತಾಯಿ ಸ್ವಲ್ಪ ಖಾರ ಗೀರ ಜಾಸ್ತಿ ಉಂಡು ಮತ್ತೆ ಆಕಿಗೆ ಅಸಿಡಿಟಿವಾಗಿತ್ತಂದ್ರೆ ಉರಿಯಕ್ಕೆ ಶುರು ಮಾಡ್ತದೆ. ತಾಯಿಗೊಂದೆಲ್ಲ ಮಗುಗೂ ಆ ಕಷ್ಟ ಯಾರು ಹೇಳ್ಬಾರ್ದಂತ ಹೇಳ್ತದೆ ಶಾಸ್ತ್ರ. ಆ ತೊಂದರೆ ಯಾರಿಗೂ ಹೇಳಕ್ ಹೋಗ್ಬಾರ್ದು. ಅಷ್ಟೊಂದು ದುಃಖಭರಿತವಾಗಿರ್ತಕ್ಕಂಥ ಅಷ್ಟೊಂದು ಹೊಲಿಸಿನಾಗ ನಾನು ಇದ್ದೀನಿ. ಇನ್ನೊಂದ್ಸಲ ಇಂಥ ಒಂದು ಜಠರಾಗ್ನಿಗೆ ಬಂದಿನಿ ಅಂದ್ರೆ ನಾನು ದಯಮಾಡಿ ಕ್ಷಮೆ ಮಾಡು ಪರಮಾತ್ಮ, ನಿನ್ನನ್ನು ಮರೆತ ಸಲುವಾಗಿ ಈ ಜಠರಾಗ್ನಿಗೆ ಬಂದಿನಿ, ಅದಕ್ಕೆ ನಾನು ಸದಾ ನಿನ್ನ ಚಿಂತನೆಯಲ್ಲಿ ಇರುತ್ತೀನಿ ಎಂಬ ಮಾತನ್ನು ಆ ಮಗು 8 ತಿಂಗಳಲ್ಲಿ ಕುಕ್ಕಟ ಆಸನದಲ್ಲಿ ಕುಳಿತುಕೊಂಡು ಬೇಡ್ತಿರ್ತಕ್ಕಂಥ ಕುಕ್ಕಟ ಆಸನ. ಕುಕ್ಕಟ ಆಸನ ಅಂದ್ರೆ ಕೋಳಿ ನಿಂತ್ಕೊಂತದಲ್ಲ, ಅದಕ್ಕೆ ಕುಕ್ಕಟ ಆಸನ ಅಂತ. ಆವಾಗ ವಿಷ್ಣು ಮಾಯಿ ಎಂಬ ಪ್ರಸುತ್ತ ವಾಯು ಬರಸಿಡಿಲಂತೆ ಬಡಿದಾಗ ತಾನೇನು ಜ್ಞಾನಿ ಆಗಿರ್ತಾನೆ ನೋಡು, ನಾನು ಹೆಂಗ್ ಬಂದೆ ಅಂಬದನ್ನೋದಿರ್ತದ ಆ ಅರಿವು. ಆ ಪ್ರಸ್ತುತ ವಾಯುವಿಗೆ ವಿಷ್ಣುವಿನ ಮಾಯಿಗೆ ಹೊರಗೆ ಬರಕಾಲಕ್ಕ ಕೋಟಿ ಸೂರ್ಯರ ಸಿಡಿಲಿನ ರಭಸ ಹೇಗಿರ್ತದೋ ಹಾಗೆ ಬಡ್ದಿರ್ತದಂತ. ಹೊರಗೆ ಬಂದ ತಕ್ಷಣ ಈ ಮಾಯಿ ಪ್ರಪಂಚ ನೋಡ್ತಾ ಮರ್ತು ಬಿಡ್ತದಂತ ನಾವು ಯಾರಂಬುದನ್ನು. ಅದಕ್ಕ ಗುರುಗಳು ಹೇಳ್ತಾರ ಒಂದ್ ಕಡೆ, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದು ಕನಸೆಂದರಿ, ಮಾಯ ಮರ್ದನಗೊಳಿಸು, ಗುರು ಶಂಭುಲಿಂಗನೋಳು ಗಂಭೀರಿಸು ಕಡೆಗೆ. ಯಾರಿದ್ದೀನಿ ನಾನು? ಉದಾಹರಣೆ ಹೇಳ್ತೀನಿ, ನಾನು ಯಾರು? ನೀವು ಕರಿತೀರಿ ವೆಂಕಟೇಶ. ವೆಂಕಟೇಶನ ಹೇಗೆ ಆಗಿದ್ದೀನಿ ವೆಂಕಟೇಶ ಅಂದ್ರೆ, ತನವು ತರ್ಕದ ಮುದ್ದಿ. ಈ ತನವು ತರ್ಕದ ಮುದ್ದಿ ಹೆಂಗಾಗ್ಯದ? ಪಂಚಭೂತಗಳಿಂದ ಸೃಷ್ಟಿಯಾಗ್ಯದ. 25 ತತ್ವಗಳಿಂದ ಈ ದೇಹ ರಚನೆ ಆಗ್ಯದ. ಸ್ಥೂಲಕ್ಕ 25 ತತ್ವಗಳು ಯಾವ್ಯಾವು? ಈ ದೇಹ ಸೃಷ್ಟಿ ಆಗ್ಬೇಕಾದ್ರೆ ಸ್ಥೂಲ ದೇಹಕ್ಕ 25 ತತ್ವಗಳಿಂದ ಈ ಸ್ಥೂಲ ದೇಹ ಆಗ್ಯದ. ಹೆಂಗಾಗ್ಯದ?
ಆಕಾಶ, ಅಗ್ನಿ, ವಾಯು, ಜಲ, ಪೃಥ್ವಿ, ಇವು ಐದು ತತ್ವಗಳು. ಐದು ತತ್ವಗಳಿಂದ ಐದೈದು ಉತ್ಪನ್ನ. ಇವು ಐದು ತತ್ವಗಳಿಂದ ಐದೈದು ಉತ್ಪನ್ನ ಆಗಿ ಈ 25 ತತ್ವದಿಂದ ಈ ಸ್ಥೂಲ ಶರೀರ ರಚನೆ ಆಗ್ಯದ. ಈ ಒಂದು ಸ್ಥೂಲ ಶರೀರ ರಚನೆ ಆಗ್ಯದ. ಈ ಶರೀರದಲ್ಲೆಲ್ಲ ಸ್ಟಾಪ್ ಆಕಾಶ ತತ್ವ ಅದ. ಆಕಾಶ ತತ್ವ ಶಬ್ದದಿಂದ ಕೂಡಿರ್ತದೆ, ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ. ಇದು ಹೆಂಗಾಯ್ತು ಅಂತಂದ್ರೆ ಸೃಷ್ಟಿಗೆ ಹೋಗ್ಬೇಕಾಗ್ತದೆ. ಮತ್ತೆ ಮೊದಲಿತ್ತು ನಿರಾಕಾರ, ಅದರಿಂದ ಆಯ್ತು ಶಬ್ದ, ಶಬ್ದದಿಂದ ಉತ್ಪನ್ನ ಆಯ್ತು ಸಕಾರ. ಸಕಾರ ಅಂದ್ರೆ ಈ ಸೃಷ್ಟಿ. ಮೊದಲಿತ್ತು ನಿರಾಕಾರ, ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ ಇದು ಈಗ ನಿರಾಕಾರವಾಗಿರ್ತಕ್ಕಂಥದ್ದು ಏನು? ಯಾರಿದ್ದೀನಿ ನಾನು? ಆಕಾರನೇ ಇಲ್ಲ, ಆಕಾರ ಇಲ್ಲ. ಗಾಳಿಗೆ ಆಕಾರ ಅದ? ಗಾಳಿಗೆ ಆಕಾರ ಇಲ್ಲ. ಈ ಗಾಳಿನೇ ನಮ್ಮೊಳಗೆ ಸೇರಿಕೊಂಡು ಮಾಯ ರೂಪದಿಂದ ನಮ್ಮನ್ನ ಚಲಿಸ್ತದ, ಮತ್ತೆ ಎಲ್ಲ ಕ್ರಿಯೆಗಳನ್ನು ಮಾಡಕ್ ಶುರು ಮಾಡ್ಯದ. ಮತ್ತೆ ಹಾಗಾದ್ರೆ ನಾನ್ಯಾರು? ಈ ಗಾಳಿಗೆ ಚೈತನ್ಯ ಕೊಡ್ತಕ್ಕಂಥದ್ದು ಯಾವುದು? ಅದೇ ವಿಶ್ವ ಚೈತನ್ಯ ಶಕ್ತಿ ವರ್ತವಾಗಿರ್ತಕ್ಕಂಥ ಆತ್ಮ, ಅದೇ ಪರಮಾತ್ಮ, ಅದೇ ಜೀವಾತ್ಮ. ಜೀವನಿಗೂ ಶಿವನಿಗೂ ಭೇದವಿಲ್ಲ. ಕಪಟ ವಿದ್ಯೆಗಳನ್ನು ಬಿಟ್ಟಿವಿ ಅಂತಂದ್ರೆ, ನಮ್ಮನ್ನು ನಾವು ಅರ್ದು ಅಂದ್ರೆ ಶಿವ ಜೀವರು ನಾವೇ. ಇದನ್ನೇ ಯೋಗ ಅಂತಂದ್ರು. ಶಿವನ ಮತ್ತು ಜೀವರನ್ನು ಕೂಡಿಸುವುದೇ ಯೋಗ. ಶಿವಜೀವರನ್ನು ಬೆರೆಸುವುದೇ ಯೋಗ. ಶಿವನಾಮವ ಸ್ಮರಿಸು, ಈ ಭವಮಾಲೆಯ ಪರಿಹರಿಸು, ಜೀವ ಶಿವರ ಬೆರೆಸು, ಆತ್ಮನ ಭೇದವ ಪರಿಹರಿಸು. ಶಿವ ಶಿವರ ಬೆರೆಸೋ, ಆತ್ಮನ ಭೇದವ ಪರಿಹರಿಸು. ಥೋಡೆ ದಿನದ ಸಂತಿ, ಆತ್ಮನ ಕಾಣದೆ ನೀ ಕುಂತಿ, ಓಡಿ ಮರಗಿ ಭ್ರಾಂತಿ, ನಾಡೊಳು ಕುಣಿಸಳು ಈ ಕಾಂತಿ. ಓಡಿ ಮರಗಿ ಭ್ರಾಂತಿ, ನಾಡೊಳು ಕುಣಿಸಳು ಈ ಕಾಂತಿ. ನೋಡಿ, ಎಷ್ಟು ಚಂದ ಕೈವಲ್ಯ ಪದಗಳನ್ನು ಮಾಡಿದ್ದಾರೆ ಹಿರಿಯರು, ಶರಣರು.